Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಕೆಂಚನಾಲ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಾಗರ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ belur gopalakrishna ಅವರು ಚಾಲನೆ ನೀಡಿದರು. ಕ್ಷೇತ್ರದ ಶಾಸಕನಾಗಿ ಎಲ್ಲ ಜಾತಿ, ಧರ್ಮ ಹಾಗೂ ವರ್ಗಗಳನ್ನು ಸಮಾನವಾಗಿ ಕಾಣುವುದೇ ನನ್ನ ಮೂಲ ಉದ್ದೇಶ ಎಂದು ತಿಳಿಸಿದರು.
ಮಾರಿಕಾಂಬಾ ದೇವತಾಭ್ಯೋ ನಮಃ. ವೇದೋಕ್ತ ಮಂಗಳ ನೀರಾಂಜನ ದೀಪಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ಅಷ್ಟೇ. ಸುಮುಹೂರ್ತಮಸ್ತು. ಆರಂಭ ಮುಹೂರ್ತ ಸುಮುಹೂರ್ತ.
ಬೇಡ್ಕೊಂಡು ಹೋಗಿದ್ದೆ, ತಾಯಿ ನಿನ್ನ ಆಶೀರ್ವಾದ ಮಾಡಬೇಕು, ನಿನ್ನ ಸೇವೆ ಮಾಡಬೇಕಾದ್ರೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ತಾಯಿಯನ್ನು ಬೇಡ್ಕೊಂಡು ಹೋಗಿ ಆನಂತರ ಬಂದು ಪೂಜೆ ಮುಗಿಸಿಂದ ಹೋಗಿ ಈಗ ಈ ಉದ್ಘಾಟನೆ ಸಮಾರಂಭಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದವನ್ನು ಮಾಡಿ ಈ ಬಾರಿ ಗೋಪಾಲಕೃಷ್ಣ ಬೇಳೂರನ್ನ ತಾವು ಆಯ್ಕೆ ಮಾಡಿಕೊಟ್ಟಿದ್ದೀರಿ, ನಿಮ್ಮ ಸೇವೆ ಮಾಡುವಂಥ ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಈ ಆಯ್ಕೆಯಾಗಿರುವಂಥ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕನಾಗಿದ್ದೆ. ಎಲ್ಲ ಜಾತಿ ಧರ್ಮ ವರ್ಗದವರಿಗೆ ಸಮಾನತೆ ಕೊಡುವುದೇ ನಮ್ಮ ಉದ್ದೇಶ. ಗೋಪಾಲಕೃಷ್ಣ ಬೇಳೂರವ್ರನ್ನ ನೀವು ಯಾವ ಕ್ಷಣದಲ್ಲಿ ಬೇಕಾದರೂ ನೋಡ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ಫೋನ್ ಮಾಡಿ ಕೇಳ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ನೀವು ಮಾತಾಡಿಸ್ಬೋದು. ಅಷ್ಟು ಹಕ್ಕುಗಳನ್ನು ನಿಮಗೆ ತಾಲೂಕಿನ ಜನರಿಗೆ ನಾನು ಕೊಟ್ಟಿದ್ದೇನೆ. ಯಾವತ್ತು ಬೇಳೂರು ನಾನು MLA ಆಗಲಿ MLA ಇರದೇ ಇರಲಿ, 10 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಅಧಿಕಾರ ಇದ್ದಾಗಲೂ ಸಹ ಹಾಗೇ ಇರ್ತೇನೆ, ಅಧಿಕಾರ ಇದ್ದಾಗಲೂ ಹಾಗೇ ಇರ್ತೇನೆ. ಯಾವುದೇ ಭೇದ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಇಲ್ಲಿ ಯಾವುದೇ ಜಾತಿ ಧರ್ಮ ಅನ್ನೋ ಪ್ರಶ್ನೆ ನನ್ನ ಹತ್ರ ಬರೋದೇ ಇಲ್ಲ. ನನಗಿರುವವರೆಲ್ಲರೂ ಸಮಾನತೆ ಅಂತ ನಾನು ಕಂಡು ಕೆಲಸ ಮಾಡುವಂತಾಗಿದೆ. ಈ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದೀರ ಅಂದಮೇಲೆ ಈ ಕ್ಷೇತ್ರದ ಜನ ಋಣ ತೀರಿಸಬೇಕಾಗಿದೆ ನನಗೆ. 10 ವರ್ಷಗಳ ಕಾಲ ಅಧಿಕಾರ ಇಲ್ಲದಂಥವನ್ನ ಮತ್ತೆ ಅಧಿಕಾರಕ್ಕೆ ತಂದು ಕೊಟ್ಟಿದ್ದೀರಂದ್ರೆ ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ. ನಾವು ಇವತ್ತೆಲ್ಲ ಈಗಾಗಲೇ ಹೇಳಿದ್ರು ಬೇದವರು, ಅಭಿವೃದ್ಧಿ ಬಹಳಷ್ಟು ಕಡೆ ಎಷ್ಟು ಬೇಕಾದರೂ ಮಾಡಬಹುದು. ದೇವಸ್ಥಾನದ ಈಗ ಬಸವರಾಜ ನೀವೆಲ್ಲರೂ ನೀವು ಇಲ್ಲಿ ಇದ್ದೀರಿ, ಈಗಾಗಲೇ ಶುರು ಮಾಡಿದ್ದೀನಿ. ಆದಷ್ಟು ಬೇಗ ನೀವು ಕೆಲಸ ಶುರು ಮಾಡಿರಿ. ಅದಕ್ಕೆ ಎಷ್ಟು ಬೇಕು ಕೊಡುವಂಥದ್ದು ಜವಾಬ್ದಾರಿ ನಂದು. ಈ ಭಾಗದ ಜನರು ಇಲ್ಲಿ ಕಲ್ಯಾಣ ಮಂಟಪ ಆಗಬೇಕು, ಮದುವೆ ಮಾಡಬೇಕು, ಅಥವಾ ಮಕ್ಕಳ ನಾಮಕರಣ ಮಾಡಬೇಕು, ಇನ್ನೊಂದು ಆಗ್ಬೇಕಾದ್ರೆ ಈ ಭಾಗದ ಜನರು ನೀವು ಅದನ್ನು ಆಧಾರಕ್ಕೆ ಇಟ್ಕೊಳ್ಬೇಕನ್ನೋದೇ ನಮ್ಮ ಉದ್ದೇಶ.
ನಾವು ಉದ್ದೇಶ ಏನು? ಮನೆ ಮನೆಗೆ ನೀರು ಕೊಡ್ಬೇಕು, ಪ್ರತಿ ಒಂದು ಮನೆಗೂ ನೀರು ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಯಾರ ಮನೆಗೂ ಇಲ್ಲ ಅನ್ನಂಗಿಲ್ಲ. ಅದಕ್ಕಾಗಿ ಈ 6 ಕೋಟಿ ಈಗಾಗಲೇ ಸ್ಯಾಂಕ್ಷನ್, ಈಗ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಪೈಪ್ ಲೈನ್ಗಳು ಶುರುವಾಗುತ್ತೆ, ಟ್ಯಾಂಕ್ಗಳು ಬರ್ತದೆ, ದೊಡ್ಡ ದೊಡ್ಡ ಟ್ಯಾಂಕ್ಗಳು ಬರ್ತಾವೆ. ಈಗ ಸದ್ಯದಲ್ಲಿ ಶುರುವಾಗಿದೆ.